ಒಳ್ಳೆ ಪ್ರಶ್ನೆ ಅಂತಾನೆ ಹೇಳ್ತೀನಿ, ಇದನ್ನೆಲ್ಲ ಸೀರಿಯಸ್ ಆಗಿ ಹೇಳ್ತಾ ಇರೋದು. ದಯವಿಟ್ಟು ಯಾರಿಗೆ ಹೋಗ್ಬಿಟ್ಟು ನೀವು ಮೈಕ್ ಇಟ್ಬಿಟ್ಟು ಕಮ್ಮಿ ಆಗುತ್ತಾ ಮತ್ತೊಂದಾಗುತ್ತಾ ಇದೆಲ್ಲ ಇದೆಲ್ಲ ಬಿಟ್ಬಿಡಿ ಅಣ್ಣ, ಕಮ್ಮಿ ಆಗ್ಬಿಡುತ್ತಾ ಫ್ಯಾನ್ಸು. ಒಳ್ಳೆ ಸಿನಿಮಾಗಳು ಬರ್ತಿದೆ, ಅಲ್ಲೋಗಿ ಜನ ತುಂಬಿಸಿ, ನೀವು ಜನಕ್ಕೆ ಕೇಳಿ ಇದು ಒಳ್ಳೆ ಸಿನಿಮಾ ಹೋಗಿ ನೋಡಿ ಅಂತ. ಅದನ್ನ ಯಾಕೆ ಹೇಳಲ್ಲ ನೀವು? ಇಲ್ಲಿ ಯಾರೋ ಯಾರೋ ಮಾಡ್ಬಿಟ್ರು ಏನೋ ಆಗೋಯ್ತು, ಕಮ್ಮಿ ಆಗ್ಬಿಡ್ತಾರೆ ಜನ, ಫ್ಯಾನ್ಸ್ ಕಮ್ಮಿ ಆಗ್ಬಿಟ್ರ, ಅದೇನೋ ಅಳಿಸ್ತಿರಂತೆ. ನಾನು ಮೊನ್ನೆ ಯಾವ್ದೋ ಚಾನಲ್ ಕುತ್ಕೊಂಡು ಕೇಳ್ತಿದ್ದೆ, ಆ ಡಿ ಬಾಸ್ ಅನ್ನೋ ಒಂದು ಹೆಸರು ಇದೆ ಗಾಡಿಗಳ ಮೇಲೆ ಎಲ್ಲ ಅಳಿಸ್ತಿದಾರೆ ಅಂತ. ಅದನ್ನ ಅಳಿಸ್ಬಿಟ್ಟು ಯಾವ್ದನ್ನ ಹಾಕೊಂತ ಇದಾರೆ, Khaidi number six one zero six ಹಾಕೊಂತಿದ್ದಾರೆ. ಅದನ್ನ ಕೇಳ್ತಿದಾರೆ ನೀವು ಪ್ರಶ್ನೆ. ಇಲ್ಲ, ಒಬ್ಬನ್ನ ತುಳ್ದಿರೋನ್ನ ಬಿದ್ದಿರೋನ್ನ ನೀವ್ ಇನ್ನ ಬೀಳ್ಸ್ತಿದಾರೆ ಹೊರತು ಎಬ್ರಸಕ್ ನೋಡ್ತಾ ಇಲ್ಲ. ಅವನ್ನ ತುಳ್ದಿ ಮಟ್ಟ ಹಾಕಿ ಅವನ್ನ ಸಮಾಧಿ ಕಟ್ತಾ ಇದೀರ ಇಲ್ಲಿ. ದಯವಿಟ್ಟು ಅದನ್ನ ಯಾರು ಮಾಡಕ್ ಹೋಗ್ಬೇಡಿ, ಸೀರಿಯಸ್ ಆಗಿ ಹೇಳ್ತಾ ಇದೀನಿ ಎಲ್ರಿಗೂ. ಸೋಷಿಯಲ್ ಮೀಡಿಯಾದಲ್ಲಿ ಕೂತ್ಕೊಂಡು ಪ್ರತಿಯೊಬ್ರು ಪ್ರಮೋಟರ್ಸ್ ಆಗಿರ್ಬೋದು, ಎಲ್ಲ ಆಗಿರ್ಬೋದು, ನಿಮ್ಗಳಿಗೆ ಒಳ್ಳೊಳ್ಳೆ ವಿಚಾರ ಹೇಳಿದೆ, ದಯವಿಟ್ಟು ಅದನ್ನ ಪ್ರಮೋಟ್ ಮಾಡಿ, ಅದನ್ನ ಬೆಳಕಿಗೆ ತಗೊಂಬನ್ನಿ ಜನಕ್ಕೆ, ಜನಕ್ಕೆ ಇನ್ನ ಒಂದಷ್ಟು ರೀಚ್ ಆಗುತ್ತೆ. ಅದು ಬಿಟ್ಟು ಇವ್ನ್ ಯಾರೋ ಅದ್ ಮಾಡ್ದ, ಇವ್ನ್ ಯಾರೋ ಬಟ್ಟೆ ಬಿಚ್ಕೊಂಡು ಫೋಟೋ ಶೂಟ್ ಮಾಡ್ದ, ಇನ್ಯಾರ. ಇನ್ನೊಂದ್ ಹೇಳ್ತೀನಿ, ಒಂದು ಅಂಬಲ್ ರಿಕ್ವೆಸ್ಟ್. ಮೊನ್ನೆ ಯಾವ್ದೋ ಒಂದು ಮುಗುದ್ ನೋಡ್ದೆ, ಮುಗುಗ್ ಬಟ್ಟೆ ಹಾಕ್ಬಿಟ್ಟು six one zero six, please ಅದನ್ನ ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡಿ. ಯಾಕೆ ಅಂತ ಹೇಳಿದ್ರೆ ಕೆಲವರಲ್ಲಿ ಒರಿಜಿನಲ್ ಮಾಡಿದಾಗ ಡೂಪ್ಲಿಕೇಟ್ ಅಂದ್ಬಿಡ್ತಾರೆ, ಆ ತರ ಮಾಡಿದಾಗ ಕೆಲವರು ಏನೇನೋ ಬೇರೆ ತರ ಅನ್ಕೊಂಡ್ಬಿಡ್ತಾರೆ. ದಯವಿಟ್ಟು ಅದನ್ನ ಯಾರು ಮಾಡಕ್ ಹೋಗ್ಬೇಡಿ. ನಿಮ್ಮ ಪ್ರೀತಿ ಅಭಿಮಾನ ಗಾಡಿಗಳ ಮೇಲೆ ಸ್ಟಿಕ್ಕರ್ ಹಾಕ್ಸ್ಕೊಂಡಿದ್ದೀರಾ, thank you so much. ಕಾರ್ಗಳ ಮೇಲೆ ಸ್ಟಿಕ್ಕರ್ ಹಾಕ್ಸ್ಕೊಂಡಿದ್ದೀರಾ, ಟೆಂಪೋ ಮೇಲೆ ಹಾಕ್ಸ್ಕೊಂಡಿದ್ದೀರಾ, ಎಲ್ರಿಗೂ ಒಳ್ಳೇದಾಗ್ಲಿ, ಆಲ್ the best. ಒಳ್ಳೆ ರೀತಿಲಿ ಪ್ರಮೋಟ್ ಮಾಡಿ, ಯಾರನ್ನು ಬೀಳ್ಸೋದಾಗ್ಲಿ, ಬಿದ್ದಿರೋ ಮನುಷ್ಯನ ತುಳಿಯೋದಾಗ್ಲಿ ಅದನ್ನ ಯಾರು ಮಾಡಕ್ ಹೋಗ್ಬೇಡಿ.